ಖ್ಯಾತ ಕನ್ನಡ ನಟಿ, ರಾಜಕಾರಣಿ ಹಾಗೂ ನರ್ತಕಿ ಭಾವನಾ ರಾಮಣ್ಣ ಅವರು ನಲವತ್ತನೇ ವಯಸ್ಸಿನಲ್ಲಿ ಮದುವೆ ಆಗದೆ ತಾಯಿ ಆಗುವ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಆರು ತಿಂಗಳ ಗರ್ಭಿಣಿಯಾಗಿರುವ ಭಾವನಾ ಅವಳಿ ಮಗುವನ್ನ ಈ ವರ್ಷಾಂತ್ಯದಲ್ಲಿ ಸ್ವಾಗತಿಸಲು ಸಜ್ಜಾಗಿದ್ದಾರೆ. ಭಾವನಾ ಅಂದ್ರೆ kannada cinema ರಂಗದ ತುಂಬಾ ಅಭಿವ್ಯಕ್ತಿಶೀಲ ಮುಖ ನೆನಪಾಗುತ್ತೆ. ನಟಿ ಭಾವನಾ ಅವರ ಮಾತುಗಳು, ನೋಟ ಕನ್ನಡಿಗರಿಗೆ ಅಚ್ಚುಮೆಚ್ಚು. ಒಬ್ಬ ಕಲಾವಿದೆಯಾಗಿ ಅವರು ಕನ್ನಡಿಗರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಇನ್ನ ತಮ್ಮ ಆಲೋಚನಾ ರೀತಿಯಿಂದ, ಮಾತುಗಳಿಂದಲೂ ಅವರು ಆಗಾಗ ಸುದ್ದಿಯಲ್ಲಿರ್ತಾರೆ. ಹಿರಿಯ ನಟಿ ಭಾವನಾ ಅವರಿಗೆ ಈಗ ನಲವತ್ತು ವರ್ಷ ವಯಸ್ಸು. ಅವರು ಇನ್ನೂ ಮದುವೆ ಆಗಿಲ್ಲ, ಸಿಂಗಲ್ ಆಗಿದ್ದಾರೆ. ಹೀಗಿರುವಾಗಲೇ ಅವರು ಅವಳಿ ಮಕ್ಕಳ ತಾಯಿ ಆಗೋಕೆ ರೆಡಿಯಾಗಿದ್ದಾರೆ. ಹೌದು, ನಟಿ pregnancy ಅನೌನ್ಸ್ ಮಾಡಿದ್ದಾರೆ. ನಟಿ ಭಾವನಾ ಅವರು ಖ್ಯಾತ ನಟಿಯಾಗಿದ್ದು, ಅವರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿದ್ದಾರೆ. ತಮ್ಮ ಕುರಿತಾದ ಅಪ್ಡೇಟ್ಗಳನ್ನ ಅಭಿಮಾನಿಗಳ ಜೊತೆ ಶೇರ್ ಮಾಡ್ತಲೇ ಇರ್ತಾರೆ. ಈಗ ಅವರು ಕೊಟ್ಟ ಅಪ್ಡೇಟ್ ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಕನ್ನಡದ ಖ್ಯಾತ ನಟಿ ಭಾವನಾ ಅವರು ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ಮದುವೆ ಆಗದೆ ನಟಿ ಭಾವನಾ ರಾಮಣ್ಣ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಐವಿಎಫ್ ಮೂಲಕ ತಾಯಿ ಆಗ್ತಾ ಇರುವ ನಟಿ ಭಾವನಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಾಯಿ ಆಗ್ತಾ ಇರೋ ಖುಷಿಯ ಸಂಗತಿಯನ್ನ ರಿವೀಲ್ ಮಾಡಿದ್ದಾರೆ. ಮದುವೆಯ ಬಗ್ಗೆ ಯೋಚಿಸದ ಭಾವನಾ ತಾಯಿ ಆಗುವ ಆಸೆಯನ್ನ ಐವಿಎಫ್ ಚಿಕಿತ್ಸೆಯ ಮೂಲಕ ನನಸಾಗಿಸಿಕೊಂಡಿದ್ದಾರೆ. ತುಂಬಾ ಸಮಯದವರೆಗೆ ಸಿಂಗಲ್ ಪೇರೆಂಟ್ ಆಗೋದನ್ನ ಕಾನೂನು ಬೆಂಬಲಿಸಿರಲಿಲ್ಲ. ಕಾನೂನು ಸೌಲಭ್ಯಗಳು ದೊರೆತ ಬಳಿಕ ಐವಿಎಫ್ ಕ್ಲಿನಿಕ್ಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆದೆ. ಮೊದಲ ಪ್ರಯತ್ನದಲ್ಲೇ ಯಶಸ್ವಿ ಆಗಿರೋದು ಖುಷಿ ಕೊಟ್ಟಿದೆ ಅಂತ ಭಾವನಾ ಅವರು ಹೇಳಿದ್ದಾರೆ. ಭಾವನಾ ಅವರ ತಂದೆ ಈ ನಿರ್ಧಾರಕ್ಕೆ ಸಂತಸ ವ್ಯಕ್ತಪಡಿಸಿದ್ದು, ನೀನು ಮಹಿಳೆ, ತಾಯಿ ಆಗುವ ಹಕ್ಕು ನಿನಗಿದೆ ಅಂತ ಬೆಂಬಲಿಸಿದ್ದಾರೆ. ಆದ್ರೆ ಸಮಾಜದಿಂದ ಕೆಲವು ಪ್ರಶ್ನೆಗಳು ಎದುರಾಗಿವೆ ಅಂತ ಭಾವನಾ ಒಪ್ಕೊಂಡಿದ್ದಾರೆ. ನನ್ನ ಕತೆ ಕೇಳಿ ಒಬ್ಬ ಮಹಿಳೆಗೆ ಏಕಾಂಗಿ ಅಲ್ಲ ಅನ್ಸಿದ್ರೆ ಅದೇ ನನ್ನ ಜಯ ಅಂತ ಅವರು ಹೇಳಿದ್ದಾರೆ. ಮಕ್ಕಳ ಭವಿಷ್ಯಕ್ಕೆ ತಯಾರಿ. ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ತಯಾರಿ ಮಾಡಿಕೊಂಡಿದ್ದೇನೆ. ತಂದೆ ಇಲ್ಲದೆ ಮಕ್ಕಳನ್ನ ಬೆಳೆಸುವಾಗ ಸಮಾಜದಿಂದ ಕೆಲವೊಂದು ಪ್ರಶ್ನೆಗಳು ಎದುರಾಗಬಹುದು ಅಂತ ನನಗೆ ಗೊತ್ತಿದೆ. ಆದ್ರೆ ನಾನು ಪುರುಷ ವಿರೋಧಿಯಲ್ಲ. ಜೀವನದಲ್ಲಿ ಪ್ರೀತಿ ಮತ್ತು ಪ್ರಾಮಾಣಿಕತೆ ಮುಖ್ಯ ಎಂಬುದು ನನ್ನ ಮಕ್ಕಳಿಗೆ ಕಲಿಸ್ತೇನೆ ಅಂತ ಭಾವನಾ ತಮ್ಮ ದೃಢತೆಯನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ತಾಯಿ ಇದ್ದಿದ್ರೆ ಈ ಸಂತಸಕ್ಕೆ ಖುಷಿ ಪಡ್ತಾ ಇದ್ರು ಅಂತ ಭಾವನಾ ಭಾವುಕರಾಗಿ ನೆನಪಿಸ್ಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ತಮ್ಮ ನಟನೆ, ರಾಜಕೀಯ ಮತ್ತು ನೃತ್ಯದ ಮೂಲಕ ಗುರುತಿಸಿಕೊಂಡಿರುವ ಭಾವನಾ ಈಗ ತಾಯಿ ಆಗುವ ಹೊಸ ಜವಾಬ್ದಾರಿಯನ್ನ ಉತ್ಸಾಹದಿಂದ ಸ್ವೀಕರಿಸ್ತಾ ಇದ್ದಾರೆ. ಮುಂದಿನ ದಿನಗಳ ನಿರೀಕ್ಷೆಯ ಅವಳಿ ಮಗುವಿನ ತಾಯಿ ಆಗುವ ತಯಾರಿಯಲ್ಲಿರುವ ಭಾವನಾ ರಾಮಣ್ಣ ತಮ್ಮ ಈ ನಿರ್ಧಾರದ ಮೂಲಕ ಸಮಾಜಕ್ಕೆ ಹೊಸ ಸಂದೇಶವನ್ನ ನೀಡ್ತಾ ಇದ್ದಾರೆ. ಸಿಂಗಲ್ ಪೇರೆಂಟಿಂಗ್ನಂತಹ ವಿಷಯಗಳ ಬಗ್ಗೆ ತೆರೆದ ಚರ್ಚೆಗೆ ಒತ್ತು ನೀಡುವ ಭಾವನಾ ತಮ್ಮ ಜೀವನದ ಈ ಹೊಸ ಅಧ್ಯಯನವನ್ನ ಆತ್ಮವಿಶ್ವಾಸದಿಂದ ಎದುರಿಸ್ತಾ ಇದ್ದಾರೆ.
ಎಲ್ಲರೂ ನಟಿಗೆ ಶುಭಾಶಯ ತಿಳಿಸ್ತಾ ಇದ್ದಾರೆ. ತಾಯಿ ಆಗ್ತಾ ಇರುವ ನಟಿಗೆ ಶುಭಾಶಯ ಕೋರ್ತಾ ಇದ್ದಾರೆ. ಹೀಗಿರುವಾಗಲೇ ನಟಿ ಯಾಕೆ ಮದುವೆ ಆಗಿಲ್ಲ ಎನ್ನುವ ಸುದ್ದಿ ವೈರಲ್ ಆಗಿದೆ. ನಟಿ ಯಾಕೆ ಇನ್ನೂ ಸಿಂಗಲ್ ಆಗಿದ್ದಾರೆ, ಕಾರಣ ಏನ್ ಗೊತ್ತಾ? ಭಾವನಾ ರಾಮಣ್ಣ ಮದುವೆ ಆಗಿಲ್ಲ. ಅವರು ಸಂದರ್ಶನಗಳಲ್ಲಿ ತಮ್ಮ ಈ ನಿರ್ಧಾರದ ಬಗ್ಗೆಯೂ ಮಾತನಾಡಿದ್ದಾರೆ. ಮದುವೆ ಇಲ್ಲದೆ ತಮ್ಮ ಜೀವನ ಅಪೂರ್ಣ ಎಂದು ಅವರು ಎಂದೂ ಭಾವಿಸೋದಿಲ್ಲ ಅಂತ ಹೇಳಿದ್ದಾರೆ. ತಾನು ಸಿಂಗಲ್ ಆಗಿಯೂ ತಾವು ಸಂತೋಷವಾಗಿದ್ದೇವೆ ಅಂತ ಹೇಳಿದ್ದಾರೆ. ಮದುವೆಯ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅಂಶಗಳನ್ನ ತಾವು ನೋಡಿರೋದಾಗಿ ಮತ್ತು ಅದು ಅವರ ದೃಷ್ಟಿಕೋನದ ಮೇಲೆ ಪ್ರಭಾವ ಬೀರಿದೆ ಅಂತ ಅವರು ಹೇಳಿದ್ರು. ಹಿಂದೆ ಅವರು ಕನ್ನಡ ಚಲನಚಿತ್ರ ನಿರ್ಮಾಪಕ ನವೀನ್ ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಆದ್ರೆ ನಂತರ ಅವರು ಬೇರ್ಪಟ್ರು. ಅಲ್ಲಿಂದ ನಂತರ ಅವರು ಸಿಂಗಲ್ ಆಗಿಯೇ ಇದ್ದಾರೆ. ಸಿಂಗಲ್ ಆಗಿ ತಾಯಿ ಆಗ್ತಾ ಇರುವ ನಟಿ ಪೋಷಕರಾಗೋದು ಎಂದ್ರೆ ದೊಡ್ಡ ಜವಾಬ್ದಾರಿ. ಅದರಲ್ಲೂ ಸಿಂಗಲ್ ಮದರ್ ಎಂದ್ರೆ ಅದು ಮತ್ತಷ್ಟು ದೊಡ್ಡ ಜವಾಬ್ದಾರಿ. ಇಂಥದ್ದೊಂದು ದೊಡ್ಡ ಜವಾಬ್ದಾರಿ ತೆಗೆದುಕೊಳ್ಳೋಕೆ ಭಾವನಾ ಅವರು ರೆಡಿಯಾಗಿರೋದು ಅಚ್ಚರಿಗೆ ಕಾರಣವಾಗಿದೆ. ಹಾಗೆಯೇ ಬಹಳಷ್ಟು ಜನರು ಅವರ ಧೈರ್ಯಕ್ಕೆ ಶಭಾಷ್ ಎಂದಿದ್ದಾರೆ.